ಹಾಯ್ ಫ್ರೆಂಡ್ಸ್, ಇದು MasthMagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತಿಗೆ ಸ್ವಾಗತ. ನಾನು AmarPrasad. ಭಾರತ ಪಾಕ್ ನಡುವಿನ ಪ್ರಕ್ಷುಬ್ಧತೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಪಾಕ್ನಿಂದ ಮತ್ತೊಂದು ಸ್ಫೋಟಕ ಮಾಹಿತಿ ಬರ್ತಾ ಇದೆ. ಭಾರತ ಮಾಡಿರೋ ದಾಳಿಯಲ್ಲಿ ದೊಡ್ಡ ಡ್ಯಾಮೇಜ್ ಆಗಿದೆ. Pakistan ದ NASTP, National Aerospace Science and Technology Park, Rawalpindi ಹತ್ರ ಇರೋದು, ಇದು ಧ್ವಂಸ ಆಗಿದೆ. ಯಾವುದೋ ಸೋಷಿಯಲ್ ಮೀಡಿಯಾ ವಿಡಿಯೋ ಈ ರೀತಿ ಎಲ್ಲ ನಾನಾ ರೀತಿ ಚರ್ಚೆ ನಡೀತಿರೋ ಟೈಮ್ನಲ್ಲಿ ಇದು ಕನ್ಫರ್ಮ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಸ್ಫೋಟ ನಡೆದಾಗ ಅದರ ಕಾಂಪೌಂಡ್ ಮೇಲಿರೋ ಟೆಕ್ಸ್ಟ್ NASTP ನೀಟಾಗಿ ಕಾಣಿಸ್ತಾ ಇದೆ, ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಯಾವುದೂ ಕೂಡ ಈ NASTP ಮೇಲೆ ಅಟ್ಯಾಕ್ ಆಗಿರೋ ಯಾವ ಸುದ್ದಿನೂ ನಮಗೆ ಸಿಗ್ಲಿಲ್ಲ. ಹಾಗಾಗಿ ಭಾರತ ಮಾಡಿರೋ ಇತರ ದಾಳಿಗಳೆಲ್ಲದರ ಜೊತೆಗೆ ಇದಂತೂ ಯಾವುದೇ ಅನುಮಾನ ಇಲ್ಲದೇನೆ ಎಸ್ಟಾಬ್ಲಿಷ್ ಆಗಿ ಹೋಗಿದೆ, Pakistan ದ NASTPಗೆ ಭಾರತ ಮಿಸೈಲ್ ನುಗ್ಸಿದೆ ಅನ್ನೋದು. ಮತ್ತೊಂದ್ ಕಡೆ Pakistan ರಣಹಿಡಿ ಬುದ್ಧಿಯನ್ನ ತೋರಿಸ್ತಾ ಇದೆ. ಈ ಮುಂಚೆ ಅಫ್ಘಾನಿಸ್ತಾನದ ಮೇಲೂ ಭಾರತ ಮಿಸೈಲ್ ಹಾರಿಸ್ಬಿಟ್ಟಿದೆ ಅಂತ ಸುಳ್ಳು ಹೇಳಿತ್ತು. ಅಫ್ಘಾನಿಗಳನ್ನ ಭಾರತ ವಿರುದ್ಧ ಎತ್ತಿ ಕಟ್ಟೋಕ್ ನೋಡಿತ್ತು. ಆದ್ರೆ ಸ್ನೇಹಿತರೆ, ಖುದ್ದು ಅಫ್ಘಾನಿಸ್ತಾನ ರಿಜೆಕ್ಟ್ ಮಾಡಿದೆ. ನಮ್ಮಲ್ಲಿ ಯಾವುದು ಮಿಸೈಲ್ ಬಂದು ಭಾರತ ಹಾರಿಸಿಲ್ಲ, ಇಲ್ಲಿ ನಮ್ಮ ಮೇಲೆ ಅಟ್ಯಾಕ್ ಆಗಿಲ್ಲ ಅಂತ ಖುದ್ದು ಅಫ್ಘಾನಿಸ್ತಾನ ರಿಜೆಕ್ಟ್ ಮಾಡಿದೆ. ಈ ಮೂಲಕ Pakistan ದ ಮಾನವನ್ನ ಆ ಕಡೆಯಿಂದ ತಾಲಿಬಾನಿಗಳು ಎಳೆದು ಕಳಚುತ್ತಾ ಇದ್ದಾರೆ. ಅವಮಾನದ ಮೇಲೆ ಅವಮಾನ. ಭಾರತ ಶೇಖ್ ಜಾಯದ್ ಏರ್ಪೋರ್ಟ್ ಮೇಲೆ ದಾಳಿ ಮಾಡಿದೆ. ಭಾರತ ನಮ್ಮ ಏರ್ ಬೇಸ್ಗಳ ಮೇಲೆ ದಾಳಿ ಮಾಡೋಕೆ ಪ್ರಯತ್ನ ಪಟ್ಟಿತ್ತು. ಈ ವೇಳೆ ಅವರು ನಮ್ಮ ಶೇಖ್ ಜಾಯದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ಕೂಡ ಡ್ಯಾಮೇಜ್ ಮಾಡಿದ್ದಾರೆ. ಇದು ಸಾಮಾನ್ಯ ಏರ್ಪೋರ್ಟ್ ಅಲ್ಲ, ನಾವು ಮತ್ತು ನಮ್ಮ ಸ್ನೇಹಿತ UAE ಸೇರಿ ಕಟ್ಟಿದ್ದು. ಇದು ನಮ್ಮ ಸ್ನೇಹದ ಸಂಕೇತ. ಭಾರತ ಇದರ ಮೇಲೂ ಕೂಡ ದಾಳಿ ಮಾಡಿದೆ ಅಂತ ಹೇಳಿದೆ. ಆ ಮೂಲಕ UAEಯನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟೋಕೆ ಪ್ರಯತ್ನವನ್ನ ಪಾಕ್ ಮಾಡ್ತಾ ಇದೆ. ಸ್ನೇಹಿತರೆ, ಇತ್ತೀಚೆಗೆ UAE ಕೂಡ ಭಾರತದೊಂದಿಗೆ ಹೆಚ್ಚು ಸಂಬಂಧವನ್ನ ಚೆನ್ನಾಗಿ ಮಾಡಿಕೊಂಡಿದೆ. ಇತ್ತೀಚೆಗೆ Pahalgam ಉಗ್ರ ದಾಳಿಯನ್ನ ಕೂಡ UAE ಖಂಡಿಸಿತ್ತು. ಖುದ್ದು ಅಲ್ಲಿನ ಅಧ್ಯಕ್ಷ ನಮ್ಮ ಪ್ರಧಾನಿಗೆ ಕಾಲ್ ಮಾಡಿ ಸಂತಾಪ ವ್ಯಕ್ತಪಡಿಸಿದ್ರು. ಅಲ್ಲದೆ ಭಾರತ ಪಾಕ್ ವಿರುದ್ಧ ಪ್ರತಿಕಾರ ಹೇಳಿದಾಗ ಶಾಂತಿ ಕಾಪಾಡಬೇಕು ಎಲ್ಲರೂ ಅಂತ ಹೇಳಿದ್ಬಿಟ್ರೆ ಬೇರೆ ಏನೂ ಹೇಳಿರ್ಲಿಲ್ಲ. ಸೊ ಇಸ್ಲಾಮಿಕ್ ಜಗತ್ತಲ್ಲಿ ತುಂಬಾ ಪ್ರಭಾವ ಹೊಂದಿರೋ UAE ಭಾರತದೊಂದಿಗೆ ಚೆನ್ನಾಗಿರೋದನ್ನ ಪಾಕ್ ಕೆಲ ವರ್ಷಗಳಿಂದ ಸಹಿಸ್ತಾ ಇಲ್ಲ. ಅಂದಹಾಗೆ ಶೇಖ್ ಜಾಯದ್ ಕೊಲ್ಲಿ ರಾಷ್ಟ್ರ UAEನ ಸಂಸ್ಥಾಪಕ, ಅವರೇ ದುಡ್ಡು ಹಾಕಿ ಈ ಏರ್ಪೋರ್ಟ್ ಅನ್ನ ಕಟ್ಟಿಸಿದ್ರು. ಈಗ ನೋಡಿ ಭಾರತ ಇದಕ್ಕೆ ಹೊಡೆದ್ಬಿಟ್ಟಿದೆ ಅಂತ UAE ಹತ್ರ ಅಳ್ತಾ ಇದ್ದಾರೆ ಹೋಗಿ. ಒಂದು ವೇಳೆ ಆ ಏರ್ಪೋರ್ಟಿಗೆ ಹೊಡೆದಿದ್ದರೂ ಕೂಡ ಅದು Pakistan ದ ಒಂದು ಏರ್ಪೋರ್ಟ್ ಅಷ್ಟೇ. ಅದಕ್ಕೆ ಯಾರು ಹಣ ಸಹಾಯ ಮಾಡಿದ್ದಾರೆ, ಆ ಹಣ ಸಹಾಯದ ನೆನಪಿಗೆ ಇವ್ರು ಯಾರು ಹೆಸರಿಟ್ಕೊಂಡಿದ್ದಾರೆ, ಅದೆಲ್ಲ ಮ್ಯಾಟರ್ ಆಗೋದಿಲ್ಲ. Pakistan ದ ಒಂದು ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ಅದು. ಅವರಿಗೆ ದುಡ್ಡು ಕೊಟ್ಟು ದಾನ ಮಾಡಿ ಏರ್ಪೋರ್ಟ್ ಕಟ್ಸ್ಕೊಡೋದಲ್ದೆ ಅದಕ್ಕೆ ಸೆಕ್ಯೂರಿಟಿ ಕೂಡ ಈಗ UAEನವರೇ ಬಂದು ಕೊಡ್ಬೇಕು ಈಗ Pakistan ದವರಿಗೆ. ನಾಚಿಕೆ ಇಲ್ಲ ಇವರಿಗೆ ಮಾತಾಡೋ ರೀತಿ ನೋಡ್ತಾ ಇದ್ರೆ. ಎಂತ ಕನ್ನಿಂಗ್ ಫೆಲೋಸ್ ಅಂದ್ರೆ, ಭಾರತ ತನ್ನ ಸಿಖ್ಖರ ಮೇಲೆ, ಪಂಜಾಬ್ ಮೇಲೆ ಅವರೇ ಮಿಸೈಲ್ ಹಾರಿಸ್ಬಿಟ್ಟಿದ್ದಾರೆ, ಅಫ್ಘಾನಿಸ್ತಾನಕ್ಕೆ ಹಾರಿಸ್ಬಿಟ್ಟಿದ್ದಾರೆ. ಯೂಸ್ಲೆಸ್ ಫೆಲೋಸ್ ತರ ಮಾತಾಡ್ತಿದ್ದಾರೆ. ಯಾರು ನಂಬ್ತಾರ? ಒಂದು ರಾಷ್ಟ್ರ ಮಾತಾಡೋ ರೀತಿನ ಇದು? ಜವಾಬ್ದಾರಿತವಾಗಿರೋ ಒಂದು ಕಂಟ್ರಿ ಮಾತಾಡೋ ರೀತಿನ?
ಚೈಲ್ಡಿಶ್ ಬಿಹೇವಿಯರ್ Pakistan ದ್ದು, ನಗೆ ಪಾಟ್ಲಿಗೀಡಾಗ್ತಾ ಇದ್ದಾರೆ ಅವರು ಅಂತಾರಾಷ್ಟ್ರೀಯವಾಗಿ. ಮತ್ತೊಂದು ಕಡೆ Pakistan ದ ಡಾಲರ್ ಡ್ಯಾಡಿ ಚೀನಾ ಮತ್ತೆ ಮಾತನಾಡಿದೆ. ಉಭಯ ರಾಷ್ಟ್ರಗಳ ನಡುವಿನ ಉದ್ವಿಗ್ನತೆ ಕಮ್ಮಿ ಮಾಡೋಕೆ ನಾವು ಸಹಾಯ ಮಾಡ್ತೀವಿ, ಕನ್ಸ್ಟ್ರಕ್ಟಿವ್ ರೋಲ್ ನಿಭಾಯಿಸ್ತೀವಿ ಅಂತ ಚೀನಾ ವಿದೇಶಾಂಗ ಇಲಾಖೆ ಹೇಳಿದೆ. ಅಲ್ಲದೆ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ ನಾವು ಸೂಕ್ಷ್ಮವಾಗಿ, ಉದ್ವಿಗ್ನತೆ ಬಗ್ಗೆ ಕಳವಳ ಇದೆ, ಶಾಂತಿ ಮಾರ್ಗದ ಮೂಲಕ ಮಾತಾಡಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಭಾರತ ಪಾಕ್ಗೆ ಆಗ್ರಹ ಮಾಡ್ತೀವಿ. ಅಲ್ಲದೆ ಉಭಯ ರಾಷ್ಟ್ರಗಳು ಸಂಯಮದಿಂದ ಇರಿ, ಯಾವುದೇ ದೊಡ್ಡ ಕ್ರಮ ಕೈಗೊಳ್ಳದೆ ಉದ್ವಿಗ್ನತೆ ಕಮ್ಮಿ ಮಾಡ್ಕೊಳ್ಳಿ ಅಂತ ಅಂತಾರಾಷ್ಟ್ರೀಯ ಸಮುದಾಯ ಕೂಡ ಇದನ್ನೇ ಬಯಸುತ್ತೆ ಅಂತ ಚೈನಾ ಹೇಳಿದೆ. ಅಗೈನ್ ಈ ಸ್ಟೇಟ್ಮೆಂಟ್ನಲ್ಲೂ ಕೂಡ ಚೀನಾ ಯಾವುದೇ ರೀತಿಯಲ್ಲೂ ದಾಳಿಯನ್ನ ಖಂಡಿಸ್ತೀವಿ, ಪಾಕ್ ಪರ ಇದೀವಿ, ಆ ಥರದ್ದೇನೂ ಮಾತಾಡಿಲ್ಲ. ನ್ಯೂಟ್ರಲ್ ಸ್ಟೇಟ್ಮೆಂಟ್ ಅನ್ನ Pakistan ಕ್ಕೆ ಯಾವುದೇ ರೀತಿ ಬೆಂಬಲ ಕೊಡದೆ ನ್ಯೂಟ್ರಲ್ ಸ್ಟೇಟ್ಮೆಂಟ್ ಅನ್ನ ಇಲ್ಲಿ ಚೀನಾ ನೀಡಿದೆ. ಗಮನಿಸಬೇಕಾಗಿರೋ ಸಂಗತಿ ಏನು ಅಂದ್ರೆ ಸ್ನೇಹಿತರೆ, Pakistan ದ ಫೈಟರ್ ಜೆಟ್ಗಳು J series, JF-17, J-10C, F-16 ಇವುಗಳನ್ನೆಲ್ಲ ಭಾರತ ಹೊಡೆದಿದೆ ಅನ್ನೋದನ್ನ ಮಲ್ಟಿಪಲ್ ಸೋರ್ಸಸ್ ಕನ್ಫರ್ಮ್ ಮಾಡಿದ್ರು ಕೂಡ ಭಾರತೀಯ ವಾಯುಪಡೆ ಅದರ ಹೆಸರನ್ನ ತೆಗೆದಿಲ್ಲ. ಬಹುಶಃ ಈ ಸುದ್ದಿ ಬಂದಾಗ್ಲಿಂದ ಚೀನಾ ಮರ್ಯಾದೆ ಹೋಗ್ತಾ ಇದೆ. PL-15 missile ಕೂಡ ಅಷ್ಟೇ ಚೀನಾ ಮರ್ಯಾದೆ ಹೋಗ್ತಾ ಇದೆ. ಅಧಿಕೃತ ಸ್ಟೇಟ್ಮೆಂಟ್ನಲ್ಲೂ ಕೂಡ, ಪ್ರೆಸ್ ಬ್ರೀಫಿಂಗ್ನಲ್ಲೂ ಕೂಡ ಅದನ್ನು ಇವಾಗಲೇ ಸೇರಿಸ್ಬಿಟ್ರೆ ಈ ಕಾನ್ಫ್ಲಿಕ್ಟ್ ಟೈಮ್ನಲ್ಲಿ ಚೀನಾಗೆ ಇನ್ನಷ್ಟು ಮರ್ಯಾದೆ ಹೋಗಿ ಅವ್ರನ್ನ ಇನ್ನಷ್ಟು ಅನ್ನೆಸೆಸರಿ ಈ ವಿಚಾರದಲ್ಲಿ ಇತ್ತೀಚೆಗಷ್ಟೇ ಸಂಬಂಧ ಸರಿಯಾಗ್ತಾ ಇತ್ತು ಅವ್ರ ಜೊತೆಗೆ, ಅವ್ರನ್ನೇನೋ ಕೇಳ್ತಾ ಇರೋದನ್ನೋ ಉದ್ದೇಶ ಕೂಡ ಭಾರತದ್ದು ಇರಬಹುದು. ಇದು ವಿಶ್ಲೇಷಣೆ, ಇದೊಂದು ಸಾಧ್ಯತೆ ಅಷ್ಟೇ. ಯಾಕಂದ್ರೆ PL-15 ಚೀನಾದ ಫ್ಲಾಗ್ಶಿಪ್ ಮಿಸೈಲ್ ಅದು, ಹೈಪರ್ಸಾನಿಕ್, ಸೂಪರ್ಸಾನಿಕ್ ಅಲ್ಲ, hypersonic air to air missile ಅದು. ಫೈಟರ್ ಜೆಟ್ಟಿಂದ ಇನ್ನೊಂದು ಫೈಟರ್ ಜೆಟ್ ಹೊಡೆಯೋಕೆ ಯೂಸ್ ಮಾಡೋದು. ಅದೇ ಡಿಟೋನೇಟು ಆಗದೆ ಬಿದ್ದಿತ್ತು. ಅದು ಹೆಂಗೆ ಸಾಧ್ಯ? ಅದು ಹೊತ್ಕೊಂಡು ಬಂದಿರುವಂಥ ಫೈಟರ್ ಜೆಟ್ ಬಿದ್ದರೆ ಮಾತ್ರ ಅದು ಕೆಲಸ ಮಾಡದೆ ಹಾಗೆ ಬೀಳಕ್ಕೆ ಸಾಧ್ಯ ಅಲ್ಲ. ಫೈಟರ್ ಜೆಟ್ಟೇ ಕ್ರ್ಯಾಶ್ ಆದಮೇಲೆ ತನ್ನನ್ನು ತಾನು ಹೋಗಿ ಆಕ್ಟಿವೇಟ್ ಆಗಿ ಹೊಡಿಯಲ್ವಲ್ಲ, ಅದು ಕೆಲಸ ಇರಲ್ವಲ್ಲ ಆಮೇಲೆ ಆ ಕ್ಷಿಪಣಿಗೆ. ಆ ರೀತಿ ಬಿದ್ದಿರಬಹುದು ಅನ್ನೋ ಲೆಕ್ಕಾಚಾರ. ಆದರೆ ಭಾರತ ಎಲ್ಲೂ ಕೂಡ ಅದು ಎಲ್ಲ ಕಡೆ ವಿಡಿಯೋ ಸರ್ಕ್ಯುಲೇಟ್ ಆಗಿದೆ, ಹೊಲದಲ್ಲಿ ಬಿದ್ದಿದ್ದನ್ನು ಹೊತ್ಕೊಂಡು ಹೋಗಿರೋದು ಕೂಡ ಇದೆ ಆ ಕ್ಷಿಪಣಿ. ಆದರೂ ಭಾರತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಬಹುಶಃ ಅನ್ನೆಸೆಸರಿ ಇತ್ತೀಚೆಗಷ್ಟೇ ಸಂಬಂಧ ಸುಧಾರಿಸ್ತಾ ಇರುವಂಥ ಚೀನಾ ಜೊತೆಗೆ ನಾವು ಏನಕ್ಕೆ ಈ ಟೈಮ್ನಲ್ಲಿ ಅವ್ರನ್ನ ಹೇಳ್ತಾರಣ, Pakistan ಕ್ಕೆ ಸೀಮಿತವಾಗಿರಲಿ, ಆಮೇಲೆ ನೋಡೋಣ ಲೆಕ್ಕದ ಬಗ್ಗೆ ಯಾರ್ದು ಎಷ್ಟು ಬಿತ್ತು ಅಂತ ಆಮೇಲೆ ನೋಡೋಣ ಅನ್ನೋ ಉದ್ದೇಶ ಕೂಡ ಭಾರತದಿರಬಹುದು. ಈ ನಡುವೆ Pakistan ಕ್ಕೆ ಬ್ಯಾಕ್ ಟು ಬ್ಯಾಕ್ ವಧೆ ಬಿದ್ಮೇಲೆ ಒಂದು ಸ್ವಲ್ಪ ಮೆತ್ತಗಾಗಿರೋ ತರ ಕಾಣಿಸ್ತಾ ಇದೆ. ಪಾಕ್ ರಕ್ಷಣಾ ಸಚಿವ ಯುದ್ಧ ಬಿಟ್ರೆ ಬೇರೆ ದಾರಿನೇ ಇಲ್ಲ, ನ್ಯೂಕ್ಲಿಯರ್ ಅಂತೆಲ್ಲ ಮಾತಾಡಿದ್ರಲ್ಲ, ಆ ಖ್ವಾಜಾ ಆಸಿಫ್ ರಕ್ಷಣಾ ಸಚಿವ, ಇಲ್ಲ ಇಲ್ಲ ಆ ಥರ ನ್ಯೂಕ್ಲಿಯರ್ ಅಥಾರಿಟಿಯೊಂದಿಗೆ, ನ್ಯಾಷನಲ್ ಕಮಾಂಡ್ ಅಥಾರಿಟಿಯೊಂದಿಗೆ ಯಾವುದೇ ಮೀಟಿಂಗ್ ಶೆಡ್ಯೂಲ್ ಆಗಿಲ್ಲಪ್ಪ ಅಂತ ಹೇಳಿದ್ದಾರೆ. ಅಣು ಯುದ್ಧದ ಸಾಧ್ಯತೆಯನ್ನ ಸ್ವಲ್ಪ ದೂರ ಹಾಕಿದ್ದಾರೆ ಈಗ, ಆ ಥರದ ಆಪ್ಷನ್ ನಮ್ಮ ಮುಂದೆ ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಭಾರತ ಉದ್ವಿಗ್ನತೆ ಕಮ್ಮಿ ಮಾಡಿದ್ರೆ ನಾವು ಕೂಡ ಕಮ್ಮಿ ಮಾಡಕ್ಕೆ ರೆಡಿ ಇದೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಮೆರಿಕದ Secretary of State Marco Rubio ಅವರು ಇಲ್ಲಿಗೆ ಕಾಲ್ ಮಾಡಿದ್ಮೇಲೆ ಜೈಶಂಕರ್ ಒಟ್ಟಿಗೂ ಮಾತಾಡಿದ್ರು ಅವರು ನಮ್ಮ ಫಾರಿನ್ ಮಿನಿಸ್ಟರ್ ಒಂದಿಗೆ. ಆಮೇಲೆ Pakistan ದ ಮುಲ್ಲಾ ಜನರಲ್ ಆಸಿಮ್ ಮುನೀರ್ಗೂ ಕೂಡ ಕಾಲ್ ಮಾಡಿದ್ರು. ಆ ಎರಡು ಕಾಲ್ ಆದ ಬಳಿಕ ಈ ಟೋನ್ ಚೇಂಜ್ ಆಗಿದೆ ಸ್ವಲ್ಪ ಈ ಖ್ವಾಜಾ ಆಸಿಫ್ದು. ಸ್ನೇಹಿತರೆ, ಈ ಖ್ವಾಜಾ ಆಸಿಫ್ ಇದಕ್ಕೂ ಮುಂಚೆ ಅವಶ್ಯಕತೆ ಬಿದ್ದರೆ ನಮ್ಮ ಮದರಸಾ ವಿದ್ಯಾರ್ಥಿಗಳನ್ನ ನಾವು ಸೇನೆಗೆ ಬಳಸ್ಕೋತೀವಿ ಅಂತ ಹೇಳಿಕೆ ಕೊಟ್ಟಿದ್ದ. ಸೆಕೆಂಡ್ ಲೈನ್ ಆಫ್ ಡಿಫೆನ್ಸ್ ಅಂತ ಹೇಳಿದ್ದ. ಡೌಟ್ ಇಲ್ಲ ಅದರಲ್ಲಿ, ಅವೆಲ್ಲ ಕಲ್ತಿದ್ದಾರೆ ಅವರು ಮದ್ರಸಾದಲ್ಲಿ ಅಂತ ಹೇಳಿದ್ದ. ಪಾರ್ಲಿಮೆಂಟ್ನಲ್ಲಿ ನಿಂತು ಈ ರೀತಿ ಮಾತಾಡಿದ್ದ. ಇದು ಜಾಗತಿಕವಾಗಿ ತೀವ್ರ ಚರ್ಚೆ ಕಾರಣ ಆಗಿತ್ತು. ಪಾಕ್ ಮದರಸಾ ವಿದ್ಯಾರ್ಥಿಗಳು ಯಾರು, ಯಾರನ್ನು ಬೆಳೆಸ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದರು. ಎಲ್ಲರಿಗೂ ಗೊತ್ತಿತ್ತು ಇದು ಉಗ್ರರನ್ನ ಸಾಕ್ತಿರೋದು ಅಂತ. ಈಗ ಮತ್ತೆ ಯುದ್ಧವನ್ನು ಡೌನ್ ಮಾಡೋದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಮತ್ತೊಂದ್ ಕಡೆ ಪಾಕ್ ವಿದೇಶಾಂಗ ಮಂತ್ರಿ, ಉಪ ಪ್ರಧಾನಿ ಕೂಡ ಆಗಿರೋ ಇಶಕ್ ಧರ್ ಬಹಳ ಹಾರಾಡ್ತಿದ್ರು. ಇವರು ಕೂಡ ಈಗ ಯುದ್ಧ ಬೇಡ ಅಂತ ಹೇಳಿದ್ದಾರೆ. ಭಾರತ ಈಗಲೇ ದಾಳಿ ಬಂದ್ ಮಾಡಿದ್ರೆ ನಾವು ಕೂಡ ದಾಳಿಯನ್ನು ನಿಲ್ಲಿಸ್ತೀವಿ. The ball is in India's court, ದಾಳಿ ಮಾಡೋದು ಬಿಡೋದು ಭಾರತಕ್ಕೆ ಬಿಟ್ಟಿದ್ದು ಅಂತ ಇಶಕ್ ಧರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, Pakistan ಈಗ ಆಲ್ರೆಡಿ ಭಾರತವನ್ನ ಡಿ ಎಸ್ಕಲೇಟ್ ಮಾಡೋಕೆ ಕೇಳಿದೆ ಅಂತ CNN ಕೂಡ ರಿಪೋರ್ಟ್ ಮಾಡಿದೆ. ಅವರ ರಿಕ್ವೆಸ್ಟ್ ಮಾಡಿದ್ದಾರೆ, ಕಾಲ್ ಬಂದಿದೆ ಅಂತ. ಇನ್ನು ಪಾಕ್ನ ನಿವೃತ್ತ ಸೇನಾಧಿಕಾರಿ ಏರ್ ಮಾರ್ಷಲ್ ಮಸೂದ್ ಅಖ್ತರ್ Pakistan ಕ್ಕೆ ಬಿಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ನಮ್ಮ ಬಳಿ ಕೇವಲ 6 ಲಕ್ಷ ಸೈನಿಕರಿದ್ದಾರೆ, ಭಾರತ ಹತ್ರ 16 ಲಕ್ಷ ಸೈನಿಕರಿದ್ದಾರೆ. ಯುದ್ಧ ನಮ್ಮನ್ನ ಉಳಿಸೋದಿಲ್ಲ, ನಮ್ಮನ್ನ ರಕ್ಷಣೆ ಮಾಡಲ್ಲ ಯುದ್ಧ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ ನಾಯಕರು ಫ್ಯೂಚರ್ ಬಗ್ಗೆ ಚಿಂತಿಸುವ ಅಗತ್ಯ ಇದೆ. ಪರಿಸ್ಥಿತಿ ತುಂಬಾ ಸೀರಿಯಸ್ ಇದೆ, ನಮ್ಮ ಹತ್ರ ಯಾವುದೇ ಪರಿಹಾರನೇ ಇಲ್ಲ. ಅಮೆರಿಕ ಒತ್ತಡ ಹಾಕದೆ ಪರಿಸ್ಥಿತಿ ಕಂಟ್ರೋಲಿಗೆ ಬರೋದಿಲ್ಲ. ತಡೆದ್ರೆ ಯುದ್ಧನ ಅಮೆರಿಕ ತಡಿಬೇಕು. ಭಾರತ ಈಗ ಆಲ್ರೆಡಿ 4 ಕಡೆ ದಾಳಿ ಮಾಡೋಕೆ ಪ್ಲಾನ್ ಮಾಡ್ತಾ ಇದೆ. ನಾವು ಗಂಭೀರವಾಗಿ ಯೋಚಿಸಬೇಕು, ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿಗಳು ಇನ್ನೂ ಹದಗೆಡ್ತವೆ ಅಂತ ಪಾಕ್ ಟಿವಿ ಚಾನಲ್ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಇದಕ್ಕೂ ಮುಂಚೆ ಭಾರತ 4 ಸಲ ಟ್ರೈ ಮಾಡಿತ್ತು, ಫುಲ್ ಪ್ಲಾನ್ ಮಾಡಿತ್ತು ನಮ್ಮ ಒಳಗೆ ಬರೋಕೆ. ಅವಾಗೆಲ್ಲ ಅಮೆರಿಕದ ಒಂದು ರಿಕ್ವೆಸ್ಟ್ ಮೇರೆಗೆ ಭಾರತ ನಿಲ್ಲಿಸಿತ್ತು. ಇವಾಗ ಅಮೆರಿಕ ತಡಿಲಿಲ್ಲ ಅಂದ್ರೆ ನಮ್ಮನ್ನು ಉಳಿಸೋದು ಬಹಳ ಕಷ್ಟ ಇದೆ ಅಂತ ಹೇಳಿ ಅವರು ಟಿವಿಯಲ್ಲಿ ಹೇಳ್ಕೊಂಡಿದ್ದಾರೆ. ಏನೋ ಉಭಯ ಸೇನೆಗಳ ನಡುವೆ ಸಂಘರ್ಷ ಹೆಚ್ಚಾಗ್ತಿರೋದ್ರಿಂದ ಗಡಿ ಭಾಗದಲ್ಲಿ ಕಟ್ಟೆಚ್ಚರ ಸಾರಲಾಗಿದೆ. ಗುಜರಾತ್ ಸಿಎಂ ಭೂಪೇಂದ್ರ ಪಟೇಲ್ ಶುಕ್ರವಾರ ತಡರಾತ್ರಿ ಹೈ ಲೆವೆಲ್ ಮೀಟಿಂಗ್ ನಡೆಸಿದ್ದಾರೆ. ಗಡಿ ಜಿಲ್ಲೆಗಳಲ್ಲಿನ ಪರಿಸ್ಥಿತಿಯನ್ನ ರಿವ್ಯೂ ಮಾಡಿದ್ದಾರೆ. ಗಡಿಯಲ್ಲಿ ಹೈ ಅಲರ್ಟ್ನಲ್ಲಿ ಇರುವಂತೆ ಆದೇಶ ಕೊಟ್ಟಿದ್ದಾರೆ. ಸಾಮಾನ್ಯ ಜನರು ಮನೆಯೊಳಗೆ ಇರುವಂತೆ ಗುಜರಾತ್ನ ಕಚ್ ಜಿಲ್ಲಾಡಳಿತ ಅಡ್ವೈಸರಿ ಜಾರಿ ಮಾಡಿದೆ. ಇನ್ನು ರಾಜಸ್ಥಾನದ ಗಡಿ ಜಿಲ್ಲೆಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಿಸಲಾಗಿದೆ. ಹೀಗಾಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸ್ಥಳೀಯರಿಗೆ ಅನವಶ್ಯಕವಾಗಿ ಹೊರಗೆ ಬರಬೇಡಿ, ಮನೆಯೊಳಗೆ ಇರಿ ಅಂತ ಸೂಚನೆ ಕೊಟ್ಟಿದೆ. ಅಲ್ಲಿನ ಬಾರ್ಮರ್ ಮತ್ತು ಜೈಸಲ್ಮೇರ್ ಮಾರ್ಕೆಟ್ಗಳನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಬಂದ್ ಮಾಡಲಾಗಿದೆ. ಬಾರ್ಮರ್ ಮತ್ತು ಜೋಧ್ಪುರ್ ಜಿಲ್ಲೆಯಲ್ಲೂ ಕೂಡ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಇತ್ತ ಪಂಜಾಬ್ನ ಅಮೃತ್ಸರ್ನಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಗಡಿ ಭಾಗದಲ್ಲಿ ಕಟ್ಟೆಚ್ಚರ ವಹಿಸುವಂತೆ ಆದೇಶ ಕೊಡಲಾಗಿದೆ. ಇನ್ನು ರಾಜ್ಯದ ಗುಪ್ತಚರ ಇಲಾಖೆ ಕೂಡ ಕಟ್ಟೆಚ್ಚರ ವಹಿಸೋಕೆ ಸೂಚನೆ ಕೊಟ್ಟಿದೆ. ಪಬ್ಲಿಕ್ ಪ್ಲೇಸಲ್ಲಿ ಭದ್ರತೆಯನ್ನು ಜಾಸ್ತಿ ಮಾಡಲಾಗಿದೆ. ದಿಲ್ಲಿ ಸಿಎಂ ರೇಖಾ ಗುಪ್ತಾ ಕೂಡ ಸರ್ಕಾರದ ಉನ್ನತ ಅಧಿಕಾರಿಗಳೊಂದಿಗೆ ಮಹತ್ವದ ಮೀಟಿಂಗ್ ನಡೆಸಿದ್ದಾರೆ. ಈ ವೇಳೆ ತುರ್ತು ಸಂದರ್ಭಕ್ಕೆ ಪ್ರಿಪೇರ್ ಆಗಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಇನ್ನು ಭಾರತೀಯ ಸೇನೆ ಭಯೋತ್ಪಾದಕರ ಲಾಂಚ್ ಪ್ಯಾಡ್ಗಳನ್ನ ಪುಡಿಗಟ್ಟಿರೋ ವಿಡಿಯೋ ರಿಲೀಸ್ ಮಾಡಿದೆ. ಈ ಲಾಂಚ್ ಪ್ಯಾಡ್ಗಳ ಮೂಲಕವೇ ಉಗ್ರರು ಭದ್ರತಾ ಪಡೆಗಳು ಮತ್ತು ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಇವು LOCಯಲ್ಲಿ Pakistan ಸೈಡ್ ನಲ್ಲಿ ಇದ್ವು. ಈಗ ಸೇನೆ ಈ ಲಾಂಚ್ ಪ್ಯಾಡ್ಗಳನ್ನ ಉಡಾಯಿಸಿದೆ, ಚಿಂದಿ ಉಡಾಯಿಸಿದೆ, ದೃಶ್ಯಗಳನ್ನು ರಿಲೀಸ್ ಮಾಡಿದೆ. ಇದೆಲ್ಲದರ ಮಧ್ಯೆ ಪಾಕ್ ಒಳಗೆ ಬಲೂಚ್ ಮತ್ತು TTPಗಳು, ಪಾಕಿಸ್ತಾನಿ ತಾಲಿಬಾನಿಗಳು ಒಂದ್ ಕಡೆಯಿಂದ ದಾಳಿ ಶುರು ಮಾಡಿದ್ದಾರೆ. ಬಲೂಚ್ ಲಿಬರೇಷನ್ ಸೇನೆ Pakistan ದ 39 ಕಡೆ ದಾಳಿ ಮಾಡಿದೆ. ಅಲ್ಲದೆ ಕಲತ್ ಜಿಲ್ಲೆಯಲ್ಲಿರೋ ಮಂಗೋಚರ್ ನಗರವನ್ನ ಸಂಪೂರ್ಣವಾಗಿ ಬಲೂಚಿಗಳು ಅವ್ರ ಕಂಟ್ರೋಲಿಗೆ ತಗೊಂಡಿದ್ದಾರೆ ಅಂತ ಡಿಕ್ಲೇರ್ ಕೂಡ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ನಗರದಲ್ಲಿರೋ ಕಾಜಿನಾಯ್ ಹೈವೇಯನ್ನು ಬ್ಲಾಕ್ ಮಾಡಿ ಸ್ಥಳೀಯ ಪೊಲೀಸ್ ಸಿಬ್ಬಂದಿಯನ್ನು ವಶಕ್ಕೆ ಪಡೆದಿದ್ದೀವಿ ಅಂತ ಹೇಳಿದ್ರು. ಈಗ ಸಂಪೂರ್ಣ ನಗರ ನಮ್ಮ ಕೈಗೆ ಬಂದಿದೆ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಬಲೂಚಿಗಳು. ಅಲ್ಲದೆ ದಾಳಿ ನಡೆದ 39 ಕಡೆಯೂ ನಾವು ಪೊಲೀಸ್ ಸ್ಟೇಷನ್ಗಳನ್ನು ಕೂಡ ಸೀಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ತಾವು ಯಾಕೆ ದಾಳಿ ಮಾಡಿದ್ವಿ ಅನ್ನೋದನ್ನ ಕೂಡ ಅವರು ಪಬ್ಲಿಕ್ ಮಾಡಿದ್ದಾರೆ. ನಮ್ಮ ಬಗ್ಗೆ ಅವರು ಗೌಪ್ಯವಾಗಿ Pakistan ಸೇನೆಗೆ ಇನ್ಫಾರ್ಮ್ ಮಾಡ್ತಾ ಇದ್ರು, ನಮ್ಮ ಆಯುಧಗಳನ್ನ ಸೀಸ್ ಮಾಡ್ತಾ ಇದ್ರು, ಹೊರಗಿನಿಂದ ಬಂದು ನಮ್ಮ ಸಂಪತ್ತನ್ನ ದೋಚೋರಿಗೆ ಇವರು ರಕ್ಷಣೆ ಕೊಡ್ತಾ ಇದ್ರು, ಹಾಗಾಗಿ ನಾವು ದಾಳಿ ಮಾಡಿದ್ದೀವಿ. ಈ ನಮ್ಮ ಕಾರ್ಯಾಚರಣೆ ಈಗಲೂ ಕೂಡ ಮುಂದುವರೆದಿದೆ ಅಂತ BLA ವಕ್ತಾರ ಜಿಯಾಂದ್ ಬಲೂಚ್ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಬಲೌನ್ ಜಿಲ್ಲೆಯ ಹಲವು ಕಡೆ ದಾಳಿ ಮಾಡಲಾಗಿದೆ, 6 ಪಾಕ್ ಸೈನಿಕರನ್ನ ಹೊಡೆದು ಹಾಕಿದೀವಿ ಅಂತ ಬಲೂಚಿ ಲಿಬರೇಷನ್ ಸೇನೆ ಹೇಳ್ಕೊಂಡಿದೆ. ಅತ್ತ ಖೈಬರ್ ಪಖ್ತುಂಖ್ವಾದಲ್ಲಿ ಪಾಕಿಸ್ತಾನಿ ತಾಲಿಬಾನಿಗಳು ಹಾರಾಡಿದ್ದಾರೆ. ದಕ್ಷಿಣ ವಜೀರಿಸ್ತಾನದ ಡಾನ್ ಗೇಟ್ ಮಿಲಿಟರಿ ಔಟ್ಪೋಸ್ಟ್ ಮೇಲೆ ದಾಳಿ ಮಾಡಿದ್ದಾರೆ. ಪರಿಣಾಮ 20 ಪಾಕ್ ಸೈನಿಕರು ಪ್ರಾಣ ಬಿಟ್ಟಿದ್ದಾರೆ. So external bleeding, internal bleeding both happening Pakistan ಕ್ಕೆ. ಏನೋ ಕೇಂದ್ರ ಸರ್ಕಾರ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮಾಡ್ತಾ ಇದೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ PM Modi ಅವರ ಅಧಿಕೃತ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸದ್ಯದ ಪರಿಸ್ಥಿತಿಗಳು ಮತ್ತು ಮುಂದಿನ ನಡೆಗಳ ಕುರಿತು ಚರ್ಚೆ ಮಾಡಿದ್ದಾರೆ. ಅತ್ತ CDS Anil Chauhan ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ರನ್ನ ಭೇಟಿಯಾಗಿದ್ದಾರೆ. ಸದ್ಯದ ಪರಿಸ್ಥಿತಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ನು ಭಾರತ Pakistan ಸಂಘರ್ಷಕ್ಕೆ ಸಿಂಗಾಪುರ ರಿಯಾಕ್ಟ್ ಮಾಡಿದೆ. ಈ ಸಂಘರ್ಷ ಭಾರಿ ಚಿಂತೆ ಕಾರಣ ಆಗಿದೆ, ದಯವಿಟ್ಟು ಮಾತುಕತೆ ಮಾಡಿ ಕಮ್ಮಿ ಮಾಡಿಕೊಳ್ಳಿ ಉದ್ವಿಗ್ನತೆ, ನಾಗರಿಕರ ರಕ್ಷಣೆ ಮೇಲೆ ಗಮನ ಹರಿಸಿ ಅಂತ ಸಿಂಗಪುರ್ ವಿದೇಶಾಂಗ ಸಚಿವಾಲಯ ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿದೆ, ಒಂದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್. ಇನ್ನು Pakistan ಸೇನೆ ಭಾರತವನ್ನ ಗುರಿಯಾಗಿಸಿ ಬೆಳಗಿನ ಜಾವ ಸುಮಾರು 5 ಗಂಟೆ ಹೊತ್ತಿಗೆ ದಾಳಿ ಮಾಡಿತ್ತು. ಅಮೃತ್ಸರದ ಕಾಸಾ ಕೈಂಟ್ ಅನ್ನೋ ಪ್ರದೇಶದಲ್ಲಿ Pakistan ಕಡೆಯಿಂದ ಹಲವು ಡ್ರೋನ್ಗಳು ಹಾರು ಬಂದಿದ್ವು, ಸಶಸ್ತ್ರ ಡ್ರೋನ್ಗಳು, ಅದನ್ನು ಹೊಡೆದು ಹಾಕಲಾಗಿದೆ. ಈ ಹೊಡೆದು ಹಾಕಿರೋ ಪಾಕಿಸ್ತಾನಿ ಡ್ರೋನ್ಗಳ ಅವಶೇಷ, ಅದರ ಫೋಟೋಸ್ ಅನ್ನ ಸೇನೆ ಶೇರ್ ಮಾಡಿದೆ. ಇದರಲ್ಲಿ ಪಾಕ್ ಲಾಂಚ್ ಮಾಡಿದ ಬೈಕರ್ ಈಹಾ 3 ಕ್ಯಾಮಿಕ್ಯಾಸೆ ಡ್ರೋನ್ ಇರೋದು ಕಂಡುಬಂದಿದೆ. ಈ ರೀತಿ ಡ್ರೋನ್ ಬಳಸಿ ದಾಳಿ ನಡೆಸಿ ಪಾಕ್ ಉದ್ವಿಗ್ನತೆಯನ್ನು ಹೆಚ್ಚು ಮಾಡ್ತಾ ಇದೆ. ನಾಗರಿಕ ಪ್ರದೇಶ ಮತ್ತು ಅಮಾಯಕರನ್ನ ಟಾರ್ಗೆಟ್ ಮಾಡೋಕೆ ಪಾಕ್ ಈ ದಾಳಿ ನಡೆಸ್ತಾ ಇದೆ ಅಂತ ಸೇನೆ ಹೇಳಿದೆ. ಏನೋ ಭಾರತ ಪಾಕ್ ನಡುವಿನ ಸಂಘರ್ಷದ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ನಾರ್ವೆ ವಿದೇಶಾಂಗ ಸಚಿವ ಎಸ್ಪೆನ್ ಬಾತ್ ಇಡೋರೊಂದಿಗೆ ಮಾತನಾಡಿದ್ದಾರೆ. ಭಯೋತ್ಪಾದನೆ ವಿರುದ್ಧ ಭಾರತ ಕೈಗೊಳ್ಳುತ್ತಿರುವ ನಿರ್ಧಾರಗಳ ಬಗ್ಗೆ ಇಬ್ಬರು ಚರ್ಚೆ ಮಾಡಿದ್ದಾರೆ. ಏನೋ ಭಾರತದ ಮಿಸೈಲ್ ದಾಳಿಗೆ ಹೆದರಿ ಪಾಕ್ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಪೆಟ್ರೋಲ್ ಬಂಕ್ಗಳನ್ನು ಕ್ಲೋಸ್ ಮಾಡಲಾಗಿದೆ. 48 ಗಂಟೆಗಳ ತನಕ ಬಂದ್ ಮಾಡಿ ಆದೇಶ ಹೊರಡಿಸಲಾಗಿದೆ. ಪಾಕ್ನಲ್ಲಿ ಇಂಧನ ಬಿಕ್ಕಟ್ಟು ಸೃಷ್ಟಿಯಾಗಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಈ ನಡುವೆ ಪಾಕ್ನಲ್ಲಿ ಭೂಕಂಪ ಕೂಡ ಉಂಟಾಗಿದೆ. ಶನಿವಾರ ಮುಂಜಾನೆ ರಿಕ್ಟರ್ ಮಾಪಕದಲ್ಲಿ 5.7 ತೀವ್ರತೆಯ ಭೂಕಂಪ ಉಂಟಾಗಿದೆ. ಸದ್ಯಕ್ಕೆ ಯಾವುದೇ ಸಾವು ನೋವಿನ ಬಗ್ಗೆ ರಿಪೋರ್ಟ್ ಆಗಿಲ್ಲ. ಇನ್ನೊಂದು ಕಡೆ ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರುಬಿಯೋ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರಿಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಆಗಲೇ ಹೇಳಿದ ಹಾಗೆ ಎರಡು ರಾಷ್ಟ್ರಗಳ ನಡುವಿನ ಈ ಸನ್ನಿವೇಶಕ್ಕೆ ಸಂಬಂಧಪಟ್ಟಂತೆ ಅನಾಹುತಗಳನ್ನು ತಪ್ಪಿಸೋಕೆ ಮಾರ್ಗಗಳನ್ನು ಕಂಡುಕೊಳ್ಳಿ ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಅಲ್ಲದೆ ಸಂಘರ್ಷ ಕೊನೆಗೊಳಿಸೋಕೆ ಭಾರತ ಮತ್ತು Pakistan ನಡುವೆ ಮಧ್ಯಸ್ಥಿಕೆ ಬೇಕಾದ್ರೆ ನಾನು ಮಾಡಕ್ಕೆ ರೆಡಿ ಅಂತ ಅಮೆರಿಕ ಮುಂದೆ ಬಂದಿದೆ. ಮತ್ತೊಂದು ಕಡೆ ಮಾಸ್ಕೋದ ರೆಡ್ ಸ್ಕ್ವೇರ್ನಲ್ಲಿ ರಷ್ಯಾ 80ನೇ ವಿಕ್ಟರಿ ಡೇನ ಆಚರಣೆ ಮಾಡಿದೆ. ಈ ವೇಳೆ ರಷ್ಯಾ ಟ್ಯಾಂಕ್, ಮಿಸೈಲ್ಗಳನ್ನು ತೋರಿಸಿದೆ. ಸುಮಾರು 11,000ಕ್ಕೂ ಅಧಿಕ ಸೈನಿಕರು ಇವೆಂಟ್ನಲ್ಲಿ ಭಾಗಿಯಾಗಿದ್ರು. ಇದರಲ್ಲಿ ಯುಕ್ರೇನ್ ಕದನದಲ್ಲಿ ಹೋರಾಡಿದ 1,500 ಸೈನಿಕರು ಕೂಡ ಇದ್ರು. ಈ ಕಾರ್ಯಕ್ರಮದಲ್ಲಿ ಚೀನಾ ಅಧ್ಯಕ್ಷ she Jinping, Brazil ಅಧ್ಯಕ್ಷ Lula da Silva, Slovakia PM Robert Fico, Egypt ಅಧ್ಯಕ್ಷ ಅಬ್ದೆಲ್ ಫತೆ ಅಲ್ ಸಿಸಿ, ಪ್ಯಾಲೆಸ್ತೇನ್ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಸೇರಿ ಹಲವು ನಾಯಕರು ಪಾಲ್ಗೊಂಡಿದ್ರು. ಈ ವಿಕ್ಟರಿ ಡೇ ಪರೇಡ್ನಲ್ಲಿ ಪಾಲ್ಗೊಳ್ಳೋಕೆ ಭಾರತಕ್ಕೂ ಕೂಡ ರಷ್ಯಾ ಆಹ್ವಾನ ಕೊಟ್ಟಿತ್ತು. ಆದರೆ ಭಾರತ ಪಾಕ್ ನಡುವೆ ಸಂಘರ್ಷ ಇರೋದ್ರಿಂದ ಭಾರತದ ಯಾವುದೇ ನಾಯಕರು ಭಾಗಿಯಾಗಿಲ್ಲ. ಈ ವಿಕ್ಟರಿ ಡೇ ಪರೇಡ್ ಅನ್ನ ಎರಡನೇ ಮಹಾಯುದ್ಧದಲ್ಲಿ ನಾಸಿ ಜರ್ಮನಿ ವಿರುದ್ಧ ಗೆಲುವು ಸಾಧಿಸಿದ ನೆನಪಿಗಾಗಿ ರಷ್ಯಾ ಆಚರಿಸುತ್ತೆ. ಅತ್ತ ರಷ್ಯಾ ಯುಕ್ರೇನ್ ಯುದ್ಧ ಶುರುವಾದ 3 ವರ್ಷಗಳ ನಂತರ ಮೊದಲ ಬಾರಿಗೆ ಯುರೋಪ್ನ ನಾಯಕರು ಜಂಟಿಯಾಗಿ ಶನಿವಾರ ಕಿಯೆವ್ಗೆ ಭೇಟಿ ನೀಡುತ್ತಿದ್ದಾರೆ. ಅಂದ್ರೆ ಯುಕ್ರೇನ್ ರಾಜಧಾನಿಗೆ ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ರಾನ್, ಜರ್ಮನಿಯ ಚಾನ್ಸಲರ್ ಫ್ರೆಡ್ರಿಕ್ ಮರ್ಜ್, UK PM Keir Starmer ಮತ್ತು ಪೋಲೆಂಡ್ PM Donald Tusk ಭೇಟಿ ನೀಡ್ತಾ ಇದ್ದಾರೆ. ಇವರೆಲ್ಲ ಸೇರಿ ಜೆಲೆನ್ಸ್ಕಿನ ಮೀಟ್ ಮಾಡ್ತಾರೆ. ರಷ್ಯಾ ವಿಕ್ಟರಿ ಡೇ ಆಚರಿಸ್ತಿರೋ ಟೈಮ್ನಲ್ಲೇ ಈ ಬೆಳವಣಿಗೆ ಆಗ್ತಾ ಇದೆ. ಭಾರತದಲ್ಲಿ ಆಶ್ರಯ ಪಡಿತಾ ಇರೋ ಬಾಂಗ್ಲಾ ನಾಯಕಿ ಶೇಖ್ ಹಸೀನಾಗೆ ಯೂನಸ್ ಸರ್ಕಾರ ಮತ್ತೊಂದು ಶಾಕ್ ಕೊಡೋಕೆ ಪ್ರಯತ್ನ ಪಡ್ತಾ ಇದೆ. ಹಸೀನಾರ ಅವಾಮಿ ಲೀಗ್ ಪಾರ್ಟಿಯನ್ನ ಬ್ಯಾನ್ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ ಅಂತ ಮಾಹಿತಿ. ಈಗ ಆಲ್ರೆಡಿ ಅವಾಮಿ ಲೀಗ್ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾಗಿದೆ. ಹೀಗಾಗಿ ಬ್ಯಾನ್ ಮಾಡಿ ಅಂತ ಅಲ್ಲಿನ ಸಣ್ಣ ಪುಟ್ಟ ರಾಜಕೀಯ ಪಕ್ಷಗಳು ಮತ್ತು ಸಂಘಟನೆಗಳು ಯೂನುಸ್ ಸರ್ಕಾರಕ್ಕೆ ಆಗ್ರಹ ಮಾಡಿದ್ವು. ಸಾವಿರಾರು ಜನ ಪ್ರತಿಭಟನೆ ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ ಒಂದು ರೀತಿ ಅವರೇ ಪ್ರತಿಭಟನೆ ಮಾಡಿಸಿ ಅವರೇ ಬ್ಯಾನ್ ಮಾಡೋದು, ಆ ರೀತಿ ಮಾಡೋಕೆ ಪ್ಲಾನ್ ಮಾಡೋ ರೀತಿ ಕಾಣಿಸ್ತಾ ಇದೆ. ಇನ್ನು ಸಿರಿಯಾದಲ್ಲಿನ ಡ್ರೂಸ್ ಅಲ್ಪಸಂಖ್ಯಾತರನ್ನ ಕಾಪಾಡೋಕೆ ನಾವು ಕಮಿಟ್ ಆಗಿದ್ದೀವಿ ಅಂತ ಇಸ್ರೇಲ್ ಪುನರುಚ್ಚಾರ ಮಾಡಿದೆ. ಈ ಮೂಲಕ ಸಿರಿಯಾನ ಇನ್ನಷ್ಟು ವೀಕ್ ಮಾಡೋಕೆ ಮುಂದಾಗಿದೆ. ಯಾಕಂದ್ರೆ ಇಸ್ರೇಲ್ 1967ನಿಂದ ಸಿರಿಯಾದ ಕೆಲ ಭಾಗಗಳನ್ನ ಆಕ್ರಮಿಸಿಕೊಂಡಿದೆ. ಈ ಭಾಗದಲ್ಲಿರೋ ಸಿರಿಯಾದ ಡ್ರೂಸ್ ಜನಾಂಗವನ್ನ ಕಾಪಾಡೋಕೆ ಈ ರೀತಿ ಮಾಡಿದೀವಿ ಅಂತ ಇಸ್ರೇಲ್ ಸಮರ್ಥನೆ ಕೊಟ್ಟಿತ್ತು. ಈಗ ಮತ್ತೆ ಅದೇ ರೀತಿ ಹೇಳಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಸುತ್ತು ಜಗತ್ತು. ಬಹುತೇಕ ಭಾರತ ಪಾಕ್ ನಡುವಿನ ಈ ಸಂಘರ್ಷದ ವಿಚಾರಗಳೇ ಇವೆ ಸುತ್ತು ಜಗತ್ತಲ್ಲಿ. ಇನ್ನು ಮುಂದಿನ ಕೆಲ ದಿನಗಳ ಕಾಲ ಹೀಗೆ ಇರಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಡೆವಲಪ್ಮೆಂಟ್ ಆದರೂ ಕೂಡ ತಲುಪಿಸ್ತಾನೆ ಇರ್ತೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.